ಬೇರೆಯವ್ರನ್ನ ಇದು ಮಾಡ್ಕೊಂಡು ಮಾಡಬೇಡ ಗಿಲ್ಲಿ. ನನ್ನಿಂದ ನೀನ್ ತಗೋಬೇಡ ಫುಟೇಜು.
Bigg Boss Kannada 12 ಮನೆಯಲ್ಲಿ ಈಗ ಗ್ರೂಪಿಸಂ ಎಂಬ ವಿಷಯ ಸದ್ದು ಮಾಡ್ತಿದೆ. ಇತ್ತೀಚಿನ ಎಪಿಸೋಡ್ಗಳ ನಂತರ ವೀಕ್ಷಕರು ಮನೆಯ ಒಳಗಿನ ಹೊಸ ಮೈತ್ರಿ ಹಾಗೂ ವಿರೋಧಗಳ ಬಗ್ಗೆ ಮಾತನಾಡ್ತಿದ್ದಾರೆ. ವಿಶೇಷವಾಗಿ ಅಶ್ವಿನಿ ತಂಡಕ್ಕೆ Dhruvant ಸೇರಿಕೊಂಡ ನಂತರ ಗಿಲ್ಲಿಯ ವಿರುದ್ಧ ನಡೆಯುತ್ತಿರುವ ವರ್ತನೆಗೆ ಪ್ರೇಕ್ಷಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಅಶ್ವಿನಿ ಅವರ ಟೀಮ್ಗೆ ಈಗ Dhruvant ಅವರ ಎಂಟ್ರಿ ಆಗಿದ್ದು ಮನೆಯೊಳಗಿನ ವಾತಾವರಣದಲ್ಲಿ ಹೊಸ ಬದಲಾವಣೆ ತಂದಿದೆ. ನಿನ್ನೆಯ ಎಪಿಸೋಡ್ನಲ್ಲಿ Dhruvant ಅವರ ವರ್ತನೆ ಅನೇಕ ವೀಕ್ಷಕರ ಕೋಪಕ್ಕೆ ಕಾರಣವಾಯಿತು. ಅವರು ನೇರವಾಗಿ ಗಿಲ್ಲಿಯನ್ನ ಟಾರ್ಗೆಟ್ ಮಾಡುವ ರೀತಿಯಲ್ಲಿ ನಡೆದುಕೊಂಡಿದ್ದು, ಅಶ್ವಿನಿ ಅವರು ಸಹ ಧ್ರುವಂತ್ಗೆ ಸಾಥ್ ನೀಡಿದ್ರು. ಹೊಸ ಪ್ರೋಮೋದಲ್ಲಿ ಅಶ್ವಿನಿ ಅವರು ಗಿಲ್ಲಿ ಬಗ್ಗೆ ವ್ಯಂಗ್ಯವಾಡಿದ್ರು. ಅದಾದ ಬಳಿಕ Dhruvant ಅವರು ಮನೆಯ ಸದಸ್ಯರ ಮುಂದೆ ಕಾಮಿಡಿ ಮಾಡೋದು ಬೇರೆ, ಚೀಪ್ ವರ್ತನೆ ಬೇರೆ ಎಂದು ಹೇಳಿ ಕೋಪ ವ್ಯಕ್ತಪಡಿಸಿದ್ರು. ಇದೇ ವೇಳೆ ರಾಶಿಕಾ ಕೂಡ ಗಿಲ್ಲಿಗೆ ನಾಜೂಕು ಕಲ್ತ್ಕೋ ಎಂದ್ರು. ಅದಕ್ಕೆ ಗಿಲ್ಲಿ ನಿನಗೆ ಅದ್ ಇಲ್ಲ ಎಂದು ನೇರವಾಗಿ ಪ್ರತಿಕ್ರಿಯಿಸಿದರು. Dhruvant ಅವರು ಗಿಲ್ಲಿಗೆ ನಿನ್ ಬಗ್ಗೆ ಯಾರೂ ಒಳ್ಳೆ ಮಾತು ಹೇಳ್ತಿಲ್ಲ ಎಂದ್ರು. ಅದಕ್ಕೆ ಗಿಲ್ಲಿ ನಿಮ್ ಬಗ್ಗೆ ತುಂಬಾ ಒಳ್ಳೆಯ ಮಾತಿದ್ಯಾ ಎಂದು ಹಿಂತಿರುಗಿ ಪ್ರಶ್ನಿಸಿದರು. ಇದರ ನಂತರ Dhruvant ಅವರ ಧ್ವನಿ ಎತ್ತರವಾಗಿ ಅವರು ಗಿಲ್ಲಿ ಮೇಲೆ ಕೋಪದಿಂದ ಕಿರುಚಾಡಲು ಶುರು ಮಾಡಿದ್ರು. ಗಿಲ್ಲಿ ನನಗೆ ಕಿಚ್ಚನ ಚಪ್ಪಾಳೆ ಬಂದಿದೆ ಎಂದಾಗ Dhruvant ಇನ್ನಷ್ಟು ಗರಂ ಆಗಿ ಪ್ರತಿಕ್ರಿಯಿಸಿದರು. ಈ ಸಮಯದಲ್ಲಿ ಅಶ್ವಿನಿ ಅವರೇ ಪಕ್ಕದಲ್ಲಿದ್ದು ಧ್ರುವಂತ್ಗೆ ಬೆಂಬಲ ನೀಡಿದ್ರು. ನಿನ್ನೆಯ ಎಪಿಸೋಡ್ನಲ್ಲಿ ವೀಕ್ಷಕರು ಅಶ್ವಿನಿ ತಂಡಕ್ಕೆ ಗ್ರೂಪಿಸಂ ಎನ್ನುವ ಟ್ಯಾಗ್ ಹಾಕಿದ್ದಾರೆ. ಮನೆಯ ಸದಸ್ಯರಲ್ಲಿ ಬಹುತೇಕರು ರಕ್ಷಿತಾ ಅವರನ್ನು ಲೆಟರ್ ವಿಷಯದಲ್ಲಿ ಸಮಾಧಾನ ಪಡಿಸುತ್ತಿದ್ದಾಗ Dhruvant ಅವರು ದೂರ ನಿಂತು ನೋಡುತ್ತಲೇ ಇದ್ದರು. ಅಣ್ಣ ಎಂದು ಕರೆಯುತ್ತಿದ್ದ ರಕ್ಷಿತಾ ಅವರ ಬೆನ್ನಿಗೆ Dhruvant ಅವರು ಚೂರಿ ಹಾಕಿದಂತ ವರ್ತನೆ ತೋರಿದ್ದಾರೆ ಎಂದು ಪ್ರೇಕ್ಷಕರು ಹೇಳ್ತಿದ್ದಾರೆ. ಸಾಮಾಜಿಕ ಮಾಧ್ಯಮಗಳಲ್ಲಿ Dhruvant ಮತ್ತು ಅಶ್ವಿನಿ ಅವರ ನಡುವೆ ವೀಕ್ಷಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕೆಲವರು Dhruvant ಈಗ ಅಶ್ವಿನಿ ತಂಡದ ಭಾಗವಾಗಿ ವರ್ತಿಸುತ್ತಿದ್ದಾರೆ ಎಂದು ಹೇಳ್ತಿದ್ದಾರೆ. ಇನ್ನು ಕೆಲವರು ಗಿಲ್ಲಿ ನೇರವಾಗಿ ಮಾತನಾಡುತ್ತಿದ್ದಾರೆ, ಅದಕ್ಕಾಗಿಯೇ ಅವರನ್ನ ಟಾರ್ಗೆಟ್ ಮಾಡಲಾಗುತ್ತಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಈ ಎಲ್ಲಾ ಘಟನೆಗಳ ನಂತರ ಬಿಗ್ ಬಾಸ್ ಮನೆಯಲ್ಲಿ ಸಂಬಂಧಗಳು ಇನ್ನಷ್ಟು ತೀವ್ರಗೊಳ್ಳುವ ಸಾಧ್ಯತೆ ಇದೆ. ಗ್ರೂಪಿಸಂ ಆರೋಪ ಮುಂದಿನ ನಾಮಿನೇಷನ್ಗಳಲ್ಲಿ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಇಲ್ಲಿ ಗಿಲ್ಲಿ ತನ್ನ ನೇರ ಸ್ವಭಾವದಿಂದ ಮುಂದುವರಿಯುತ್ತಿದ್ದಾರೆ, ಆದರೆ ಅದಕ್ಕೆ ಎದುರಾಳಿ ಗುಂಪುಗಳಿಂದ ಒತ್ತಡ ಹೆಚ್ಚಾಗುತ್ತಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.